ಫಸ್ಟಿಗೆ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವತ್ತು ವಿಶೇಷವಾಗಿರೋ ಚಟ್ನಿ, ವಿಶೇಷವಾಗಿರೋ ಇಡ್ಲಿ ಮಾಡ್ತೀನಿ ನಾನು. ಇದು ನಾನು ಬೇವಿನ ಸೊಪ್ಪು ಹಾಕಿಟ್ಟಿದ್ನಲ್ಲ ಹುರುಳಿಕಾಳಿಗೆ, ಅದು ಎಣ್ಣೆನಲ್ಲಿ ಹುರಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ನಾನು ಹುರುಳಿಕಾಳನ್ನ ಎಣ್ಣೆಲಿ ಹುರಿತಾ ಇದ್ದೀನಿ. ಸಾವಿರ ಸಾವಿರ ಹೋಯ್ತೈತೆ ಅಂತ ನೋಡಿ, ಎಣ್ಣೆಲಿ ಹಾಕಿ ಹುರಿದ್ರೆ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಅದೇನು ಹುರುಳಿಕಾಳು ಕುಡ್ಕೊಳ್ಳೋದೇ ಇಲ್ಲ, ಚೆನ್ನಾಗಿ ಹಂಗೆ ಇದಾಗ್ತಾ ಇದೆ. ಮೆಣಸಿನ್ಕಾಯಿ ಹಾಕಿದ್ದೀನಿ ಒಂದು ನಾಲ್ಕು, ಅದ್ರ ಜೊತೆ ಕಡಲೆಕಾಯಿ ಬೀಜ ಹಾಕೊಳ್ತಾ ಇದ್ದೀನಿ. ಜೀರಿಗೆ ಹಾಕ್ತಾ ಇದ್ದೀನಿ. ಇದು ಒಂದ್ ಸ್ವಲ್ಪ ಫ್ರೈ ಆಗುತ್ತೆ ಒಂದು, ಆಮೇಲೆ ಟೇಸ್ಟು ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಬೇರೆದೆಲ್ಲ ಎಳ್ಕೊಳ್ಳುತ್ತೆ ನೋಡಿ. ಹುರುಳಿಕಾಳು ಒಂಚೂರು ಸಹ ಎಣ್ಣೆನ ಕುಡ್ದಿಲ್ಲ, ಹಂಗೆ ಇದೆ. ಇವಾಗ ಕರ್ಬೇವು ಹಾಕೊಳ್ತಾ ಇದ್ದೀನಿ. ಎಳೆ ಕರ್ಬೇವು ನಾನು ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೀನಿ, ನಿಮ್ಗೆ ಇಷ್ಟು ಬೇಡ ಅನ್ಸಿದ್ರೆ ಸ್ವಲ್ಪ ಹಾಕೊಳ್ಳಿ. ತೆಂಗಿನಕಾಯಿ ಮಾತ್ರ ಆಪ್ಷನ್ನು, ನಾವು ಹುರುಳಿಕಾಳು ಕಡಲೆಕಾಯಿ ಬೀಜ ಹಾಕಿರೋದ್ರಿಂದ ಹಾಕ್ಲೇಬೇಕು ಅಂತ ಏನಿಲ್ಲ, ಅದು ಆಪ್ಷನ್ನು, ಬೇಕಿದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ನಾನು ತೆಂಗಿನಕಾಯಿ ಹಾಕ್ತಾ ಇಲ್ಲ ಇವಾಗ. ಸ್ವಲ್ಪ ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ. ನಾವು ಈ ಥರ ಫ್ರೈ ಮಾಡಿ ಚಟ್ನಿಗೆ ಹಾಕೋಬಿಟ್ರೆ ಆಮೇಲೆ ನಾವು ಒಗ್ಗರಣೆ ಮಾಡಿದ್ರು ನಡೀತದೆ, ಮಾಡದೇ ನಡೀತದೆ. ಇದು ಒಗ್ಗರಣೆ ಹಾಕೋದ್ರಿಂದ ಟೇಸ್ಟ್ ಬರಲ್ಲ, ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರುತ್ತೆ ಚಟ್ನಿ. ಇವಾಗ ಇದಾಗಿದೆ, ತಕ್ಕೊಳ್ತೀನಿ. ಯಾರು? ಕೆಳಗಡೆ ಮನೆಯವರು. ಅವ್ರು ಫೋನ್ ಮಾಡಿದ್ರು ಮಾವನ್ಗೆ, ಎದ್ರು ಅವರು. ಸರಿ ನಾನೇ ಹೋಗಿ ನೋಡ್ತೀನಿ ಬಿಡ್ರಿ ಅಂತ ಅಂದ್ಬಿಟ್ಟು ಕೆಳಗೆ ಹೋದೆ. ನಾನು ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಜಾಸ್ತಿ ಏನು ಬೇಡ. ಒಂಚೂರು ಕಡಲೆಬೇಳೆ, ಒಂಚೂರು ಉದ್ದಿನಬೇಳೆ. ನಾನು ಇದಕ್ಕೆ ಹಿಂಗನ್ನ ಇವಾಗ ಒಂಚೂರು ಹಿಂಗನ್ನ ಹಾಕೊಳ್ತಾ ಇದ್ದೀನಿ. ಬಿಸಿ ಇರೋದಕ್ಕೆ ಅದು ಬಿಸಿ ಇರುವಾಗ ಹಾಕೊಳ್ತಾ ಇದ್ದೀನಿ. ಎಣ್ಣೆಗೆ ಹಾಕ್ಬೇಕು ಸಾಮಾನ್ಯವಾಗಿ, ಇದಕ್ಕೆ ಎಣ್ಣೆಗೆ ಹಾಕುವಂಥ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ನಾನು ಇವಾಗ ಒಂಚೂರು ಹಿಂಗು ಮಿಕ್ಸ್ ಮಾಡಿದ್ದೀನಿ. ಅದಕ್ಕೆ ಇದು ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ದೀನಿ.
ನೋಡಿ ಇಲ್ಲಿ ಇದರಲ್ಲಿ ದೊಡ್ಡದು ಒಂದು ಕಪ್ಪು ನಾನು ಸಬ್ಬಕ್ಕಿ ತಗೊಳ್ತಾ ಇದ್ದೀನಿ. ಇದನ್ನ ನಾನೇನು ಮಾಡಲ್ಲ, ಹಾಗೆ ಹಾಕೊಳ್ತೀನಿ ಸಬ್ಬಕ್ಕಿನ. ಇದೇ ಕಪ್ಪಲ್ಲಿ ನಾನು ರವೆ ತಗೋತೀನಿ. ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದೆರಡು, ಮತ್ತೆ ಒಂದು ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ. ಇದು ಒಂದು ರವೆ ಹಾಕೊಳ್ತೀನಿ. ಫ್ರೈ ಆಗ್ತಾ ಇದೆ. ಇವಾಗ ಒಂದು ಸ್ವಲ್ಪ ಜೀರಿಗೆ ಹಾಕೊಂಡಿದ್ದೀನಿ. ಜೀರಿಗೆ ಹಾಕೊಂಡು ಎಣ್ಣೆನಲ್ಲಿ ಕರಿಬೇವು ಇದ್ರ ಜೊತೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಇದಾಗಿದೆ, ನಾ ಆಫ್ ಮಾಡಿಬಿಟ್ಟು ನಿನಗೆ ಕುಳ್ಳಿಗೆ ಕುಳ್ಳಿ ಕುಳ್ಮೋಟಿ ಹಾಕೊಳ್ತಾ ಇದ್ದೀನಿ ಇದಕ್ಕೆ. ಮತ್ತೆ ಒಂದ್ ಸ್ವಲ್ಪ ಅಡುಗೆ ಸೋಡಾ, ಅಡುಗೆ ಸೋಡಾ ಇಲ್ಲ ಇಷ್ಟ ಇಲ್ಲ ಅಂದವರು ಈನೋ ಪೌಡ್ರನ್ನ ಮಿಕ್ಸ್ ಮಾಡ್ಕೋಬೋದು. ನಾನು ಒಂಚೂರು ಅಡುಗೆ ಸೋಡಾ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಇದು ಇವಾಗೆ ನಾವು ಮಾಡೋದಲ್ವಾ, ಹುಳಿ ಬರಬೇಕು, ಅದಕ್ಕೋಸ್ಕರ ನಾನು ಹಾಕ್ತಾ ಇದ್ದೀನಿ. ಇವಾಗ ನಾನು ಯಾವ ಕಪ್ಪಲ್ಲಿ ಮೊಸರು ಇದು ಸಬ್ಬಕ್ಕಿ ಮತ್ತೆ ರವೆನ ತಗೊಂಡಿದ್ದೀನಲ್ಲ, ಅದೇ ಕಪ್ಪಲ್ಲಿ ಒಂದ್ ಕಪ್ ರವೆ, ಒಂದ್ ಕಪ್ ಸಬ್ಬಕ್ಕಿ, ಒಂದ್ ಕಪ್ಪು ಮೊಸರನ್ನ ಹಾಕೊಳ್ತಾ ಇದ್ದೀನಿ. ನಾನು ನಾನು ಫ್ರೆಶ್ ಮೊಸರನ್ನೇ ಹಾಕೊಳ್ತಾ ಇದ್ದೀನಿ. ಹುಳಿ ಬಂದಿದ್ರೆ ಒಂದೇ ಸಾಕು, ನಾನು ಒಂದೂವರೆ ಕಪ್ ಇದೆ ಹಾಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದ್ ಅರ್ಧ ಕಪ್ ನೀರ್ ಹಾಕೋಬೇಕು. ನಾನು ಒಂದ್ ಕಪ್ ನೀರಿನ ಲೆಕ್ಕಕ್ಕೆ ಮೊಸರು ಜಾಸ್ತಿ ಹಾಕಿರೋದ್ರಿಂದ ಒಂದ್ ಕಪ್ ನೀರು ಹಾಕಿದ್ದೀನಿ. ನಾವು ಹತ್ತು ನಿಮಿಷ ಇದನ್ನ ನೆನೆಯೋದಕ್ಕೆ ಬಿಟ್ಕೊಡ್ಬೇಕು. ಒಂದ್ ಸ್ವಲ್ಪ ಇಡ್ಲಿ ಹಿಟ್ಟು ಬರುತ್ತಲ್ಲ, ಆ ಲೆವೆಲ್ಗೆ ನಾವು ಇದನ್ನ ತೆಳ್ಳಗ್ ಮಾಡ್ಕೋಬೇಕಾಗತ್ತೆ. ಹತ್ತು ನಿಮಿಷ ಆದ್ಮೇಲೆ ಬೇಕಾದ್ರೆ ಅದ್ರ ಲೆವೆಲ್ನ ನೋಡಿ ಇನ್ನೊಂಚೂರು ಹಾಕೋಬಹುದು ನೀರು. ಹುಣಸೆಹಣ್ಣು ಒಂದ್ ಸ್ವಲ್ಪ, ಹುಳ್ಳಿಕಾಳು ಚಟ್ನಿಗೆ ಕಂಪಲ್ಸರಿ ಹುಣಸೆಹಣ್ಣು ಹಾಕ್ಲೇಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ ನಾನು. ಜೀರಿಗೆ ಎಲ್ಲ ಹಾಕಾಗಿದೆ. ಒಂದ್ ಎರಡು ತುಂಡು ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟಿಗೆ. ಮತ್ತೆ ಇವಾಗ ಬೆಳ್ಳುಳ್ಳಿ ಹಾಕೊಂಡು ನಾನು ಇದನ್ನ ಗ್ರೈಂಡ್ ಮಾಡ್ಕೊಳ್ತೀನಿ. ನೆಂದಿದೆ ಇದು, ನಾನು ಇಪ್ಪತ್ತು ನಿಮಿಷನೇ ಬಿಟ್ಟಿದ್ದೀನಿ. ಐದು ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಒಂದ್ ಸ್ವಲ್ಪ ಸಬ್ಬಕ್ಕಿನೂ ನೆನಿಬೇಕಾಗತ್ತೆ, ಹಂಗಾಗಿ ನಾನು ಇಪ್ಪತ್ತು ನಿಮಿಷನೇ ಬಿಟ್ಟಿದ್ದೀನಿ. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡಿ ಬಿಡ್ತೀನಿ. ಇವಾಗ ನೀರನ್ನ ಕಾಯೋದಿಕ್ಕೆ ಇಟ್ಟಿದ್ದೀನಿ ಒಲೆ ಮೇಲೆ. ನಾನು ಇಡ್ಲಿ ಪಾತ್ರೆನಲ್ಲೇ ಇಡ್ತಾ ಇದ್ದೀನಿ. ಸಬ್ಬಕ್ಕಿ ಇಡ್ಲಿ ಇದ್ರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಹಂಗಾಗಿ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ.
ನೋಡಿ, ಇವಾಗ ನಾನು ಉಯ್ದಿಟ್ಟಿದ್ದೀನಿ. ಇಪ್ಪತ್ತು ನಿಮಿಷಕ್ಕೆ ನಾನು ಟೈಮ್ ನೋಡ್ಕೊಂಡು ಇಪ್ಪತ್ತು ನಿಮಿಷ ಇದು ಮಾಡ್ತೀನಿ. ಇವಾಗ ಮುಚ್ತಾ ಇದ್ದೀನಿ. ಟೈಟಾಗಿ ಮುಚ್ಚಬೇಕು ಸುತ್ತ. ಬಿಟ್ಟಿದ್ದೀನಿ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಪಾತ್ರೆನ ಈ ಹ್ಯಾಂಡಲ್ಗಳಿರುತ್ತೆ, ನಾನು ಅದಕ್ಕೋಸ್ಕರನೇ ನಾನು ಇದ್ರಲ್ಲಿ ಇಟ್ಟಿದ್ದೀನಿ. ಹಿಂಗೆ ತಗೊಳೋದಕ್ಕೆ ಈಸಿ ಆಗುತ್ತೆ. ಆ ಪೈಪ್ ತರ ಕೊಟ್ಟಿರ್ತಾರಲ್ಲ, ಅದು ತೆಗಿಯಕ್ಕೆ ತುಂಬಾ ಸುಲಭ ಆಗುತ್ತೆ. ಅದಕ್ಕೆ ನಾನು ಇದನ್ನ ಮಡಗಿದ್ದೀನಿ. ದೊನ್ನೆ ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂತು ಗೊತ್ತಾ ಅದು. ಇದು ಎಲ್ಲ ಮಾಡಿದ್ರೆ ಇಷ್ಟು ಈಸಿಯಾಗಿ ಬರೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನನ್ನ ಪಾತ್ರೆ ಅಂತ ಅಂದ್ರೆ ಅದೇ ಈ ಕುಕ್ಕರ್, ಇಡ್ಲಿ ಕುಕ್ಕರ್ಗಳು ಅದ್ರಲ್ಲಿ ಮಾಡಿದ್ರೆ ಇಷ್ಟು ನೀಟಾಗಿ ಬರೋದೇ ಇಲ್ಲ. ಎಷ್ಟು ಚೆನ್ನಾಗಿ ನೋಡು, ಅದೇ ಹಿಂಗೆ ಎತ್ತಿದ ತಕ್ಷಣ ಹಿಂಗಾಗ್ಬಿಡತ್ತೆ. ಒಂದಂಗೆ ದೊನೆಲಿ ಇರ್ಲಿ. ನೋಡಿ ಸ್ನೇಹಿತರೆ, ನಾನು ಇವತ್ತು ಸಬ್ಬಕ್ಕಿ ಇಡ್ಲಿನ ದೊನ್ನೆ ಇಡ್ಲಿ ಮಾಡಿದೀನಿ. ಇವಾಗ ಪ್ಲಾಸ್ಟಿಕ್ ಎಲ್ಲ ಬ್ಯಾನ್ ಮಾಡಿರೋದ್ರಿಂದ ಕೆಲವ್ರು ಕವರ್ ಹಾಕಿ ಮಾಡ್ತಾರೆ ಅಂತಿದ್ರಲ್ಲ, ಹಂಗಾಗಿ ನಾನು ಈ ದೊನ್ನೆ ಇಡ್ಲಿ ಮಾಡಿದೀನಿ. ತುಂಬಾ ಚೆನ್ನಾಗಿರುತ್ತೆ. ಹುಳ್ಳಿಕಾಳು ಚಟ್ನಿ, ಹುಳ್ಳಿಕಾಳು ಚಟ್ನಿ ವಿಶೇಷವಾದದ್ದು. ಹುಳ್ಳಿಕಾಳು ಚಟ್ನಿ ದೊನ್ನೆ ಸಬ್ಬಕ್ಕಿ ಇಡ್ಲಿ ಮಾಡಿದ್ದೀನಿ. ನೀವು ಒಂದ್ಸತಿ ಮಾಡಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ತಗಡೆ.